ವಂದೇ ಗೋಮಾತರಂ, ಜೈ ಗೋಮಾತಾ, ಜೈ ಶ್ರೀ ಸುಭಾಷ್ ಪಾಳೇಕರ್, ಜೈ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿ, ಜೈ ಶ್ರೀ ಕಾಡ ಸಿದ್ದೇಶ್ವರ ಸ್ವಾಮೀಜಿ. ಇದು ಸುಭಾಷ್ ಪಾಳೇಕರ್ ಕೃಷಿ ಆಂದೋಲನ, ಮಂಡ್ಯ ಜಿಲ್ಲೆ. ರಾಜಮುಡಿ ಭತ್ತದ ತಾಕ್ನಲ್ಲಿ ಇದ್ದೇವೆ. ಇಲ್ಲಿ ಯಾಕೆ ರಾಜಮುಡಿ ಅಂತ ಪ್ರಶ್ನೆ ಬಂದಾಗ, ಗ್ರಾಹಕರ ಅತ್ಯಂತ ಪ್ರಿಯವಾದ ಅಕ್ಕಿ ಇದು. 1 ಕೆಜಿ ಅಕ್ಕಿಗೆ 120ರಿಂದ 130 ರೂಪಾಯಿ ಅಂಗಡಿಯಲ್ಲಿ ಮಾರಾಟ ಆದರೆ, ರೈತರಿಗೆ 100 ರೂಪಾಯಿನಂತೆ ಮಾರಾಟ ಮಾಡೋಕ್ಕೆ ಅನುಕೂಲ ಇದೆ. ಇದರ ಇಳುವರಿ ಭತ್ತದ 90%, ಭತ್ತ 100 ಕೆಜಿ ಇದ್ದರೆ 90% ಅಕ್ಕಿ ಇಳುವರಿ ಕೊಡುತ್ತೆ. ಹಾಗಾಗಿ ರೈತನಿಗೆ ಇದರಿಂದ ಹೆಚ್ಚಿನ ದುಡ್ಡು ಬರುತ್ತೆ, ಜೋಬು ತುಂಬುತ್ತೆ. ಜೊತೆಗೆ ರೈತ ನಂಬಿರ್ತಕ್ಕಂಥ, ರೈತ ಆಧರಿಸ್ತಕ್ಕಂಥ ಹಳ್ಳಿಕಾರ ರಾಸುಗಳಿಗೆ ಅತ್ಯುತ್ತಮವಾದ ಮೇವು ಸಿಗುತ್ತೆ, ಜನ ಜಾನುವಾರಿಗೆ ನ್ಯಾಯ ಸಿಕ್ಕತ್ತೆ, ರೈತರಿಗೆ ನ್ಯಾಯ ಸಿಕ್ಕತ್ತೆ. ಹಾಗಾಗಿ ಈ ಬಾರಿ ಮೊದಲನೇ ತಾಕ್ನಲ್ಲಿ ಈಗ ಹತ್ತಾರು ತಾಕ್ಗಳಲ್ಲಿ ರಾಜಮುಡಿ ಭತ್ತ ಬೆಳೆದಿದ್ದಾರೆ. ಇದರಲ್ಲಿ ರೈತರ ರಾಜಮುಡಿ ಭತ್ತ ಬೆಳೆಗಾರರ ಸಂಘಟನೆಯನ್ನು ಮಾಡಿಕೊಂಡು ಯಾರು ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅಳವಡಿಸಿದ್ದಾರೆ ಅಂತಕ್ಕಂಥ ದೃಢ ನಂಬಿಕೆಯಿಂದ ಅಳವಡಿಸಬೇಕು ಅಂತ ಬಹಳ ಕೇಳ್ಕೊಂಡಿದ್ದಾಗ ಆ ನಿಟ್ಟಲ್ಲಿ ಹತ್ತಾರು ರೈತರು ಮುಂದೆ ಬಂದರು. ಅದರಲ್ಲಿ ನಾನು ಮೊದಲಾಗಿ ನಮ್ಮ ಕೇಶವಮೂರ್ತಿಯವರು ತಾಕಿಗೆ ಇವತ್ತು ಬಂದಿದ್ದೇನೆ. ಮಾಡಿ ಒಂದು ಒಟ್ಟಾರೆ ಮುಂದಿನ ದಿವಸಗಳಲ್ಲಿ ರಾಜಮುಡಿ ಭತ್ತದ ರೈತರ ಒಂದು ಸಂಘಟನೆ ಮಾಡಿ ಅವರು ದೃಢವಾಗಿ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಅನುಸರಿಸಿ ಹಳ್ಳಿಕಾರ ರಾಸುಗಳನ್ನು ಸಂವರ್ಧನೆ ಮಾಡಿ, ದೇಶಿ ಬೀಜನ ಸಂವರ್ಧನೆ ಮಾಡಿ, ಮಣ್ಣನ್ನು ಸಂವರ್ಧನೆ ಮಾಡಿ, ಮುಂದಿನ ಜನಾಂಗಕ್ಕೆ ಆರೋಗ್ಯಕರ ಭೂಮಿಯನ್ನು ಹಸ್ತಾಂತರ ಮಾಡೋ ಒಂದು ಧ್ಯೇಯದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಈಗ ನಾವು ಕೇಶವಮೂರ್ತಿ ಜೊತೆ ಮಾತಾಡೋಣ, ಗ್ರಾಹಕರಿಗೆ ನ್ಯಾಯ ಕೊಡೋಣ, ಮಣ್ಣಿಗೆ ನ್ಯಾಯ ಕೊಡೋಣ ಅಂತ ಕೇಳ್ತಾ ನಮಸ್ಕಾರ ಕೇಶವಮೂರ್ತಿ ಅವರೇ.
ನಮಸ್ತೆ ಜಿ.
ತಮ್ಮ ಪರಿಚಯನ ಹೇಳಿ.
ಜಿ ಕೇಶವಮೂರ್ತಿ, ಸಂತೆಕಸಲಗೆರೆ ಗ್ರಾಮ, ಕೊತ್ತತ್ತಿ ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಈ ಒಂದು ಭತ್ತ ಯಾವುದು ಕೇಶವಮೂರ್ತಿ?
ಜಿ, ಇದು ರಾಜಮುಡಿ ಭತ್ತ ಅಂತ. ಇದನ್ನ ತುಂಬಾ ಹಳೆ ಭತ್ತ ಇದು. ತುಂಬಾ ಗ್ರಾಹಕರಿಗೆ ತುಂಬಾ ಪ್ರಿಯವಾದದ್ದು. ಪ್ಲಸ್ ಮತ್ತೆ ರುಚಿ ಇರುತ್ತೆ, ಶುಗರ್ಗೆಲ್ಲ ತುಂಬಾ ಅನುಕೂಲ ಇದೆ. ಆಮೇಲೆ ಬೆಳೆಯಲು ಕೂಡ ತುಂಬಾ ಸುಲಭ ಇದೆ. ಇದನ್ನ ತುಂಬಾ ಸುಲಭವಾಗಿ ಬೆಳಿಬೋದು. ಇದನ್ನ ನಾನು ಬೆಳೆದಿದ್ದ ವಿಧಾನ ಯಾವ ರೀತಿ ಅಂತ ಹೇಳ್ತಾ ಹೋಗ್ತೀನಿ, ನಿಮ್ಗೆ ತಿಳ್ಕೊಳ್ಳಿ. ಇದು ಮಾಮೂಲಿ ಈಗ ನಾವು ಒಟ್ಲಾಕ್ತಿವಲ್ಲ, ರಾಸಾಯನಿಕ ಭತ್ತ ಯಾವ ರೀತಿ ಒಟ್ಲಾಕ್ತಿವಿ ಸೇಮ್ ಅದೇ ರೀತಿ ಒಟ್ಲಾಕಿದ್ದು, ಬೇರೆ ರೀತಿ ಏನೂ ಮಾಡಿಲ್ಲ. 20, 22, 3 ದಿನಕ್ಕೆ ನಾಟಿ ಮಾಡ್ದೋ. ನಾಟಿ ಮಾಡಿ ನೋಡಿ 3 ತಿಂಗಳಾಗಿದೆ. ಇದು ಸೆಪ್ಟೆಂಬರ್ 10ನೇ ತಾರೀಕು ನಾವು ನಾಟಿ ಮಾಡಿದ್ವಿ 2024ರಲ್ಲಿ. ಇವತ್ತು ನೋಡಿ ದಿನಾಂಕ ಬಂದು ನವೆಂಬರ್ 27, 27 28, 2024. ಈ ರೀತಿ ಬೆಳೆದಿದೆ. ನಿಮ್ಗೆ ಕಾಣ್ತಾ ಇರ್ಬೋದು ಒಡೆಗಳಲ್ಲಿ ಯಾವ ರೀತಿ ಇದೆ ಅಂತ ನಿಮ್ಗೆ ಕಾಣ್ತಾ ಇದೆ ನೋಡಿ.
ಹೌದು ಹೌದು, ಚೆನ್ನಾಗಿ ಬಂದಿದೆ.
ಆಲ್ಮೋಸ್ಟ್ ಪೂರ್ಣವಾಗಿ ಇದೇ ತರ ಇದೆ. ನಾನು 1 ಎಕರೆಗೆ ನಾಟಿ ಮಾಡಿದ್ದೀನಿ. ಇದೇನಂತ ಹೇಳಿದ್ರೆ, ಈಗ ರಾಸಾಯನಿಕ ಕೃಷಿಯಲ್ಲಿ ಏನ್ ಮಾಡ್ತಾರೆ, ಆಲ್ಮೋಸ್ಟ್ ರಸಗೊಬ್ಬರಗಳು, ಕೀಟನಾಶಕಗಳು ತುಂಬಾ ಸಲ ಸಿಂಪಡಿಸ್ತಾರೆ. ನಾವು ಸುಭಾಷ್ ಪಾಳೇಕರ್ ರವರ ಮಾರ್ಗದರ್ಶನ, ಅವರ ಪದ್ಧತಿಯನ್ನು ಅನುಸರಿಸಿ ಮಾಡಿರೋದ್ರಿಂದ ಇದಕ್ಕೆ ಒಂದು 2ರಿಂದ 3 ಬಾರಿ ಜೀವಾಮೃತ ಕೊಟ್ಟಿದೀವಿ ಅಷ್ಟೇನೆ, ಮತ್ತಿನ್ನೇನು ಕೊಟ್ಟಿಲ್ಲ ಇದಕ್ಕೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ. ಯಾವ ಭತ್ತಕ್ಕೂ ಕೂಡ, ರಾಸಾಯನಿಕ ಭತ್ತಕ್ಕೂ ಕೂಡ ನಮ್ದು ಏನು ಕಡಿಮೆ ಇಲ್ಲ.
ಹೌದು,
ಇದೇನಿಲ್ಲ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಈಗ ಇಳುವರಿ, ನಮ್ಗೆ ಇಳುವರಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದೀನಿ. ಆಮೇಲೆ ಗ್ರಾಹಕರಿಗೆ ತುಂಬಾ ಹತ್ತಿರವಾಗಿರೋದ್ರಿಂದ ನಮ್ಗೆ ಇದನ್ನ ಬೆಳೆದು ಮಾರ್ಕೆಟಿಂಗ್ ಸಮಸ್ಯೆ ಕೂಡ ಆಗ್ಬಹುದು, ಆದ್ರೆ ನಮ್ಗೆ ಆಗೋದಿಲ್ಲ. ಏನಕ್ಕೆ ಅಂದ್ರೆ ನಮ್ದೇ ರೀತಿಯಾದ ಗ್ರಾಹಕರಿದ್ದಾರೆ. ಇದು ಒಮ್ಮೆ ಉಪಯೋಗಿಸಿದ್ರೆ ಗ್ರಾಹಕರು ಮತ್ತೆ ಬೇಡಿಕೆ ಹೆಚ್ಚಾಗುತ್ತೆ ಇದಕ್ಕೆ, ಬೇಡಿಕೆ ತುಂಬಾ ಹೆಚ್ಚಾಗುತ್ತೆ ಇದಕ್ಕೆ.
ಇದು ಬಹಳ ಮುಖ್ಯ, ಬಹಳ
ಅದರಿಂದ ಎಲ್ಲ ನಾವೇನಂತ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಎಲ್ಲ ರೈತರುಗಳು ಕೂಡ ಒಂದ್ ಸ್ವಲ್ಪ ದೇಶಿ ತಳಿಗಳನ್ನ ಉಳಿಸೋದಕ್ಕೆ ಪ್ರಯತ್ನ ಪಟ್ರೆ ಆಮೇಲೆ ಅವ್ರಿಗೂ ವ್ಯವಸಾಯ ಕೂಡ ಈಸಿ ಆಗುತ್ತೆ. ಈಗ ನೋಡಿ ಲೇಬರ್ಸ್ಗಳು ತುಂಬಾ ಕರ್ಕೊಬರೋದು, ಔಷಧಿ ಹೊಡೆಯೋದು ಅದೆಲ್ಲ ಆಗದಾಗ ಏನಾಗುತ್ತೆ, ಪಕ್ಕದ ಗದ್ದೆಗಳು ತುಂಬಾ ಜನ ಬೆಳೆದಿದ್ದಾರೆ, ರೋಗ ರುಜಿನಗಳು ಜಾಸ್ತಿ ಆಗುತ್ತೆ. ನಮ್ ಜಮೀನಿಗೆ ಏನು ರೋಗ ಇಲ್ಲ ನೋಡಿ, ಎಷ್ಟು ಹಚ್ಚ ಹಸುರಾಗಿ ನಿಂತಿದೆ ನೋಡಿ ಪೈರುಗಳು, ನಿಮ್ಗೆ ಕಾಣ್ತಾ ಇದೆ, ನೋಡ್ತಾ ಇದ್ದೀರಾ. ಅದಕ್ಕೆ ನಾವು ಏನ್ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಇದೇ ರೀತಿ ಒಂದು ಪ್ರಯತ್ನ ಮಾಡ್ತಾ ಹೋದ್ರೆ ನಮ್ ದೇಶಿ ತಳಿಗಳು ಕೂಡ ಉಳ್ಕೊಳ್ಳುತ್ತೆ, ಆಮೇಲೆ ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ, ಜೇಬು ಕೂಡ ತುಂಬುತ್ತೆ.
ಅವ್ರ ಜೋಬು ತುಂಬುತ್ತಲ್ಲ.
ಈಗ ನೋಡಿ ಮಾರ್ಕೆಟ್ ಅಲ್ಲಿ ನಾನು ನಿಮ್ಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಯೂಸ್ ಮಾಡ್ತಾ ಇದೀರಾ. ನಿಮ್ಗೆ ರಾಜಮುಡಿ ಅಕ್ಕಿ ಬೇಕು ಅಂತ ನೀವು ಅಮೆಝಾನ್ಗೆಲ್ಲ ಹೋದ್ರೆ ನಮ್ಮ ಸ್ನೇಹಿತರೆ ತಗೊಂಡಿದ್ದಾರೆ, 350ರಿಂದ 400 ರೂಪಾಯಿ ಇದೆ ಅಮೆಝಾನ್ ಅಲ್ಲಿ.
ಓ.
ನಾನ್ ತಿಳಿದಿರೋ ಸುಳ್ಳು ಹೇಳುವಂತ ನನ್ಗೆ ಅವಶ್ಯಕತೆ ಏನಿಲ್ಲ. ಅದೇ ನೀವು ನೇರವಾಗಿ ಗ್ರಾಹಕ ರೈತರ ಹತ್ರನೇ ಬಂದ್ರೆ ನಾವ್ ಇವತ್ತು 120 ರೂಪಾಯಿ, 130 ರೂಪಾಯಿಗೆಲ್ಲ ಕೊಡ್ತಾ ಇದೀವಿ. ಅವ್ರ ಕಣ್ಮುಂದೆ ಬೆಳೆದಿರೋ ಭತ್ತ ಕೊಡ್ತಾ ಇದೀವಿ. ಅದು ಗ್ರಾಹಕರಿಗೂ ತುಂಬಾ ಅನುಕೂಲ ಆಗುತ್ತೆ, ರೈತರ ಜೇಬು ಕೂಡ ತುಂಬುತ್ತೆ. ರೈತರಿಗೆ ಪ್ರಮುಖವಾದ ಉದ್ದೇಶ ಏನು, ಅವ್ರು ಬೆಳೆದಿದ್ದ ಬೆಳೆಗೆ ಕರೆಕ್ಟಾಗಿ ಮೌಲ್ಯಯುತವಾದಂತ ಹಣ ಸಿಗ್ಬೇಕು. ಇದ್ರಲ್ಲಿ ನಾನು ವ್ಯವಸಾಯ ಮಾಡಿದ್ದೀನಲ್ಲ, ಇದ್ರಲ್ಲಿ ನಾನು ಏನೂ ಶ್ರಮ ಪಟ್ಟಿಲ್ಲ. ಕರೆಕ್ಟಾಗಿ ಒಂದ್ಸಲಿ ಕಳೆ ಕೀಳ್ಸಿದೀನಿ, ಇಷ್ಟಾಗಿದೆ. ಇಷ್ಟಾಗಿ ಒಂದ್ಸಲಿ ಕುಯ್ಸ್ತೀನಿ ನಾನು, ಕೈಯಲ್ಲೇ ಕುಯ್ಸುವಂಥದ್ದು, ಕೈಯಲ್ಲೇ ಕುಯ್ಸಿ ಬಡಿಸಿ ನಮ್ಗೆ. ಆಮೇಲೆ ಜಾನುವಾರುಗಳಿಗೂ ಕೂಡ ನೀವು ರಾಸಾಯನಿಕ ಬಳಸಿ ಬೆಳೆಯುವಂತ ಹುಲ್ಲನ್ನ ಜಾನುವಾರುಗಳು ತಿನ್ನಕ್ಕೂ ಕೂಡ ತುಂಬಾ ಹಿಂಸೆ ಆಗುತ್ತೆ, ಒಂದ್ ಸ್ವಲ್ಪ ಸಮಸ್ಯೆ ಆಗ್ಬೋದು. ಆದ್ರೆ ಈ ಹುಲ್ಲನ್ನ ತಿನ್ನಕ್ ತುಂಬಾ ಇಷ್ಟಪಡ್ತಾವೆ ಅವು. ಆಮೇಲೆ ಹುಲ್ಲಿನ ಇಳುವರಿ ಕೂಡ ತುಂಬಾ ಚೆನ್ನಾಗಿದೆ. 1 ಎಕರೆ ಹುಲ್ಲಿತ್ತು ಅಂದ್ರೆ ನೀವು 3ರಿಂದ 4 ಹಸು ಕಣ್ಣು ಮುಚ್ಕೊಂಡು ಸಾಕ್ಬೋದು ನೀವು. ಆಗ ನಮ್ಮ ಹಳ್ಳಿಕಾರ್ ತಳಿ ಕೂಡ ಸಂವರ್ಧನೆ ಆಗುತ್ತೆ. ಇಷ್ಟಾಗಿದೆ ನೋಡಿ.
ಹಳ್ಳಿಕಾರ್ ತಳಿ ಸಂವರ್ಧನೆ ಮಾಡಿದಂಥ ಸಂದರ್ಭದಲ್ಲಿ ಕರು ಹಾಕ್ತಾ ನಮಗೆ ಕಡೆ ಪಕ್ಷ 80,000 ರೂಪಾಯಿನಷ್ಟು ಆದಾಯ ಹಾಲಿನಿಂದ ಬರುತ್ತೆ.
ಹೌದು. ಹೌದು.
ಈ ಒಳ್ಳೆ ಕರುಗಳನ್ನ ಹೋರಿಗಳನ್ನ ಕೊಡಿಸೋ ಸಂದರ್ಭದಲ್ಲಿ ನಮಗೆ ಒಳ್ಳೆ ತಳಿಯ ಕರುಗಳು ಸಿಗುತ್ತೆ. ನಿನ್ನೆ ಒಬ್ರು ಹೇಳ್ತಾ ಇದ್ರು, ಹೆಗ್ನಳ್ಳಿ ಬ್ಲಡ್ ಲೈನ್ ಇದು, ಕೊಡಿಯಾಲ ಹತ್ರ ತಡಗವಾಡಿನಲ್ಲಿ ಪ್ರದೀಪ್ ಅನ್ನೋರು ಹೊಸದಾಗಿ ಸಾಕಿದ್ದಾರೆ ಅಂತ.
ಹೌದು. ಹೌದೌದು.
ಇಲ್ಲಿ ಹೊಸದಾಗಿ ಸಾಕಿದ್ದಾರೆ ಅನ್ನೋ ಪದ ಉಪಯೋಗಿಸ್ತಾ ಇದ್ದೀನಿ. ಯಾಕೆಂದ್ರೆ ಹೊಸ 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 ಒಂದು ನಮ್ಮ ಪೀಳಿಗೆ ಈ ಒಂದು ಹಳ್ಳಿಕಾರ್ ಬಗ್ಗೆ ಬಹಳ ಆಸಕ್ತಿಯಿಂದ ಮುಂದೆ ಬರ್ತಾ ಇದ್ದಾರೆ. ಅಂದ್ರೆ ಆಕರ್ಷಣೆ ಅಂದ್ರೆ ಅದ್ರ ದುಡ್ಡು ಬರ್ತಾ ಇದೆ ಅಂತ.
ಹೌದೌದು.
ಒಂದು ಕರು ನಾನೇ ನಮ್ಮ ಮನೆಗೆ ಬೇಕಾದಂತ ಒಂದು ಕರುವನ್ನ ಕೊಡೋದಕ್ಕೆ ನಮ್ಮ ಸ್ನೇಹಿತರ ಹತ್ರ ಕೊಟ್ಟಿದ್ದೇನೆ. 75,000 ಕೊಟ್ಟರು ಕರುಗೆ.
ಹೌದೌದು.
75,000 ಅಂದ್ರೆ ನನ್ನ ಕರು ಬೆಲೆ 75,000 ಆಯ್ತು ಅಲ್ಲಿಗೆ. ಒಂದು ವರ್ಷ 6 ತಿಂಗಳದು.
ಹೌದೌದು. ಹೌದೌದು.
ಯಾವ ಇನ್ವೆಸ್ಟ್ಮೆಂಟ್ ಇಷ್ಟು ದುಡ್ಡು ಬರ್ಲಿಕ್ಕೆ ಸಾಧ್ಯ ಇದೆ?
ಇಲ್ಲ.
ಅದನ್ನ ನಾವು ಒಂದ್ ಲೆಕ್ಕ ಹಾಕ್ಬೇಕಾಗತ್ತೆ. ಮತ್ತೊಬ್ರು ಹುಳ್ಳೆನಳ್ಳಿದೊಂದು ಹೋರಿ ನೋಡಿದೆ ಕೃಷಿ ಇದರಲ್ಲಿ. ಹಾಗೆ ನಮ್ಮ ಯುವ ಪೀಳಿಗೆ ಇದರಲ್ಲಿ ಮುಂದೆ ಬರ್ತಾ ಇದೆ ಈಗ. ಹಾಗಾಗಿ ಹಳ್ಳಿಕಾರು ಉಳಿಯುತ್ತೆ. ಹಳ್ಳಿಕಾರು ಉಳಿಯೋದ್ರಲ್ಲಿ ಹಸು ಹಾಲಲ್ಲಿ ಮತ್ತು ಕರುನಲ್ಲಿ ಒಂದಾದ್ರೆ, ಮತ್ತೊಂದು ಈ ಭೂಮಿಗೆ ಏನು ಭೂಮಿ ಬೇಕಾದಂತ ಎಲ್ಲಾ ಪೋಷಕ ಸಗಣಿ ಗೋಮೂತ್ರ ಪ್ರತಿನಿತ್ಯ ಕೊಡುತ್ತೆ.
ಹೌದೌದು. ಹೌದೌದು.
ಅದಕ್ಕೋಸ್ಕರ ಹಳ್ಳಿಕಾರು ಉಳಿಸಿ ಬೆಳೆಸುವಂತ ಕೆಲಸನೂ ಆಗತ್ತೆ, ದೇಶಿ ಬೀಜ ಉಳಿಸುವಂತ ಕೆಲಸನೂ ಆಗುತ್ತೆ, ಮಣ್ಣನ್ನ ಸಜೀವ ಮಣ್ಣು ಮಾಡ್ದಂಗೂ ಆಗುತ್ತೆ, ಮಣ್ಣು ಉಳಿಸ್ದಾಗೂ ಆಗುತ್ತೆ, ಮುಂದಿನ ಪೀಳಿಗೆಗೆ ನಾವು ಹಸ್ತಾಂತರ ಮಾಡ್ದಂಗೂ ಒಳ್ಳೆಯ ಮಣ್ಣನ್ನು ನಾವು ಹಸ್ತಾಂತರ ಮಾಡಿದಾಗೂ ಆಗುತ್ತೆ. ಹೀಗಾಗಿ ಅದಕ್ಕೋಸ್ಕರ ಮೊದಲನೇ ತಾಕು ಅಂತೇಳಿ ತಮ್ಮ ಜಮೀನಿಗೆ ಇವತ್ತು ಬಂದಿದ್ದೇನೆ ನಿರ್ಮಲ ಭೂಮಾತ ಒಂದು ಯೂಟ್ಯೂಬಿಂದ. ಇದೇ ನಿಟ್ಟಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಇನ್ನೂ ಹೆಚ್ಚಿನ ರೈತರು ಇದರಲ್ಲಿ ಪ್ರೇರಣೆ ಆಗಬೇಕು, ರೈತರ ಆರ್ಥಿಕ ಕಷ್ಟ ಕಡಿಮೆ ಆಗಬೇಕು ಅಂತ ಹೇಳ್ತಾ ಈ ಒಂದು ವಿಚಾರವನ್ನು ಸಹ ಎಲ್ಲರ ಮುಂದೆ ಇಡ್ತಾ ಇದ್ದೀನಿ. ಮತ್ತೊಮ್ಮೆ ತಾವ್ಯಾರು ಹೇಳೋದಿದ್ರೆ ನಮ್ಮ ರೈತ ಮಿತ್ರರಿಗೆ ಮತ್ತೊಮ್ಮೆ.
ನಾ ರೈತರ ಮಿತ್ರರಿಗೆ ಇನ್ನೊಂದು ಹೇಳೋದು ಏನ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಪ್ರಯತ್ನ ಮಾಡ್ಬೇಕು ನಾವು. ಈಗ ಮುಂಚೆ ನಮ್ದು 30-40 ವರ್ಷದಿಂದ ನಿಮ್ ತಂದೆ ತಾಯಿಗಳು ಅಜ್ಜಂದಿರು ಏನ್ ಬೆಳಿತಿದ್ರು ಅಂತ ನಿಮ್ಗೆ ಗೊತ್ತಿದೆ. ನೀವೇನ್ ಮಾಡಿದ್ರಿ ಆಗಿಂದ ಏನ್ ಮಾಡಿದ್ರಿ, ಕನ್ವರ್ಟ್ ಆಗ್ಬಿಟ್ರಿ. ಯಾವ ತರ ಕನ್ವರ್ಟ್ ಆದ್ರೆ ರಾಸಾಯನಿಕಗೆ ಉಪ್ಪು ತಂದೆ ಹಚ್ಚೋದು ಆ ಥರ ಎಲ್ಲ. ಇದೊಂದು ಪ್ರಯತ್ನ ಮಾಡಿ. ಈಗ ನಾವು ಕೂಡ ಕಳೆದ ವರ್ಷದಿಂದ ಪ್ರಯತ್ನ ಮಾಡಿದ್ವು ರಾಜಮುಡಿ ಬೆಳೆಯಾಗಿ. ಕಳೆದ ವರ್ಷ ಏನಾಯ್ತು, ಮಾರ್ಗದರ್ಶನ ಕಡಿಮೆ ಇತ್ತು, ಜೀವಾಮೃತ ಜಾಸ್ತಿ ಕೊಟ್ಟು ಈ ಏಜ್ ಅಲ್ಲಿ ಏನಿದೆ ಅದು ಮಲ್ಕೋಬಿಟ್ಟಿತ್ತು. ಆಗ ನಮಗ್ ಸಮಸ್ಯೆ ಆಯ್ತು. ಆಗ ಒಂದ್ ಸ್ವಲ್ಪ ತಿಳಿದವ್ರ ಹತ್ರ ಎಲ್ಲ ವಿಚಾರ ಮಾಡಿ ಈ ಸಲ ಕರೆಕ್ಟ್ ಆಗಿ ಬೆಳೆದಿದೀವಿ. ಈಗ ನೋಡಿ, ನನ್ನ ಹತ್ರ ಬೆಳೆದಿದೆ ರಾಜಮುಡಿ, ಇನ್ನೂ ಮಲಗಿಲ್ಲ ಇದು. ಯಾವುದೇ ಭತ್ತ ಮಲ್ಕೊಂಡ್ರೆ ನಮ್ಗೆ ಇಳುವರಿ ಕಡಿಮೆ, ಯಾವುದೇ ಭತ್ತ ಆಗಿರ್ಲಿ. ಇದರಿಂದ ನೋಡಿ, ಮಲಗಿಲ್ದೇ ಇರೋದ್ರಿಂದ ನಮ್ಗೆ ಏನಾಗುತ್ತೆ, ಕುಯ್ಯೋರ್ಗು ಈಸಿ ಆಗುತ್ತೆ, ಬಡಿಯೋರ್ಗು ಈಸಿ, ಇಳುವರಿನೂ ಕೂಡ ಹೆಚ್ಚಿರುತ್ತೆ. ನೀವು ಕೂಡ ರಾಜಮುಡಿ ಬೆಳೀರಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ತಿಳಿದವ್ರ ಹತ್ರ ವಿಚಾರಿಸಿ. ನನ್ನ ಹತ್ರ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನನ್ನ ಹತ್ರ ಬಂದು ಭೇಟಿ ಮಾಡಿ, ಜಮೀನುಗಳು ನೋಡಿ, ಒಟ್ನಲ್ಲಿ ತಳಿ ಸಂವರ್ಧನೆ ಮಾಡೋಣ. ಆಮೇಲೆ ರೈತರಿಗೂ ಕೂಡ ತುಂಬಾ ಆದಾಯ ಇದೆ. ನಾನು ಈ ಸಲ 1 ಎಕರೆಗೆ ಹಾಕಿದ್ದೀನಿ. ನಾನು ಇದರಿಂದ ಏನ್ ಆದಾಯ ನಿರೀಕ್ಷಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನಗೆ ಇನ್ನೇ ಜಾಸ್ತಿ ಬೇಡ, ಒಂದ್ 12 ಕ್ವಿಂಟಲ್ ಭತ್ತ ಆದ್ರೂ ಕೂಡ ಒಂದ್ 8ರಿಂದ 9 ಕ್ವಿಂಟಲ್ ಅಕ್ಕಿ ಆಗೇ ಆಗುತ್ತೆ ನನಗೆ. 100% ಆಗೇ ಆಗುತ್ತೆ. ಸೇಮ್ ಇದೇ ಇದ್ರನ್ನ ಒಂದ್ 8 ಕ್ವಿಂಟಲ್ 120 ರೂಪಾಯಿಗೆ ಮಾರಿದ್ರು ಕೂಡ ಎಷ್ಟಾಯ್ತು ಹೇಳಿ, 12 ಎಂಟ್ಲಿ 96, 1 ಲಕ್ಷ ರೂಪಾಯಿ ಆಯ್ತು. ಹುಲ್ ಫ್ರೀಯಾಗಿ ಉಳಿತಾ, ಒಂದು ಈಗ 6 ತಿಂಗಳಿಗೆ 1 ಲಕ್ಷ ರೂಪಾಯಿ ರೈತಂಗೆ ಖರ್ಚಿಲ್ದೇನೆ ಉಳ್ಕೋತು ಅಂತ ಹೇಳಿದ್ರು ಎಷ್ಟು ಅನುಕೂಲ ಆಗುತ್ತೆ ಹೇಳಿ. ಆ ಉದ್ದೇಶಕ್ಕೆ ನಾನು ಕಡೆದಾಗಿ ರೈತರಿಗೆ ಹೇಳೋದು ಇಷ್ಟೇನೆ, ರಾಜಮುಡಿನ ತುಂಬಾ ಗ್ರಾಹಕರು ಇಷ್ಟ, ಗ್ರಾಹಕರಿಗೆ ಬೇಡಿಕೆ ಯಾವ್ದಿರುತ್ತೆ ಅದನ್ನ ನಾವು ಬೆಳಿಬೇಕು. ರೈತರು ಪೂರೈಸಿದಾಗ ನಮಗೂ ಕೂಡ ಅನುಕೂಲ ಆಗುತ್ತೆ. ರಾಜಮುಡಿ ಅತಿ ಹೆಚ್ಚಾಗಿ ಬೆಳೀರಿ, ರಾಜಮುಡಿ ದೇಶಿ ತಳಿ ಉಳಿಲಿ. ಜೈ ಗೋಮಾತಾ, ಜೈ ವಂದೇ ಮಾತರಂ.
ತಮ್ಮ ಫೋನ್ ನಂಬರ್ ಹೇಳಿ.
7411615633.
ಇನ್ನೊಂದು ನಿಧಾನಕ್ಕೆ ಹೇಳಿ.
7411615633. Keshavamurthy.
ತುಂಬ ಧನ್ಯವಾದ ಕೇಶವಮೂರ್ತಿ. ಇದೇ ರೀತಿ ಎಲ್ಲ ರೈತರ ನಿಮ್ಮಿಂದ ಪ್ರೇರಣೆ ಆಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಮುಗಿಸೋಣ. ನಮಸ್ಕಾರ. ಜೈ ಗೋಮಾತಾ, ಜೈ ಹಳ್ಳಿಕಾರ, ಜೈ ನಿರ್ಮಲ ಭೂಮಾತ.
ಜೈ ಗೋಮಾತಾ.